ಸರ್ ಇದು ಎಷ್ಟು ಗಿಡ ಅದಾವ ಸರ್ ಇಲ್ಲಿ ಶಿವಣ್ಣ?
ಏಳ್ನೂರು ಗಿಡ. ಏಳ್ನೂರು ಗಿಡ ಇದೆ.
ಏಳ್ನೂರು ಗಿಡ ಐತಲ್ಲ ಅಂತ. ಸಾವಯವ ತ್ಯಾಜ್ಯ ಚೆನ್ನಾಗಿ ಮೇಂಟೈನ್ ಮಾಡಿದಿರಿ. ಈಗ ರೀಸೆಂಟಾಗಿ ಡಯಾಂಚ್ ಹಾಕಿ ಇದು ಮಾಡಿದಿರಲ್ಲ ಅನ್ಸಲ್ಲಿ.
ಹ್ಞೂ
ಇದು ಎಷ್ಟು ವರ್ಷ ಗಿಡ ಅಂದ್ರೆ?
ಎರಡು ವರ್ಷದ.
ಎರಡು ವರ್ಷದ ಗಿಡ. ಎಲ್ಲೇ ಸರ್ ಬೋಟ್ ಇದು?
ಈ ಪ ಇದ್ರು
ಈಗ ಶಿವಣ್ಣ, ಇದನ್ನ ಸಾವಯವ ಕೃಷಿ ಮಾಡಕ್ ಬೇಕಾಗಿರೋದು ಸಾವಯವ ತ್ಯಾಜ್ಯ ಚೆನ್ನಾಗಿರ್ಬೇಕು, ಅದು ಸದ್ಬಳಕೆಗೆ ಆಗ್ಬೇಕು, ಹೌದಲ್ಲಪ್ಪ?
ಹೌದು.
ಏಮಯ್ಯಣ್ಣ, ಈಗೆಲ್ಲ ಇವರೆಲ್ಲ ತೋಟ ನೋಡ್ಕೊಂಬಂದ್ವಲ್ಲ ಬರ್ಸಿ ಈ ಕಡೆ ಬರ್ರಿ.
ಹೌದು. ಹೌದು.
ಫಸಲುಗಳೆಲ್ಲ ಮಂಜಣ್ಣ ಪಡೆದವರವೆಲ್ಲ ಫಸಲುಗಳು ಇದು ನೋಡ್ಕೊಂಡ್ರೆ ಬೇರೆಯವರೆಲ್ಲ ಮಾಡೋದಕ್ಕೆ ಮಾಡಬಹುದಾ?
ಭಾಳ ಭಾಳ ಸೂಪರ್ ಆಗಿದೆ. ಭಾಳ ಸೂಪರ್ ಮಾಡ್ಬೋದು.
ತಿಳ್ಕೊಂಡ್ ಮಾಡೋದು ಉತ್ತಮ ಅಲ್ಲ ಅನ್ಸ.
ತಿಳ್ಕೊಂಡು ಮಾಡೋದು ಉತ್ತಮ.
ತ್ಯಾಜ್ಯ ಚೆನ್ನಾಗೆ ಸೃಷ್ಟಿ ಮಾಡೋದು ಭಾಳ ಮುಖ್ಯ ಇದ್ರಾಗ.
ಹ್ಞೂ ಮುಖ್ಯ. ಹೌದು.
ಈಗ ಇದು ನೋಡಿದ್ರೆ ಎರಡು ವರ್ಷ ಗಿಡ ಅನ್ಸತ್ತ ಇದು ಗದ್ದೆ ನೆಲದಾಗ ಅನ್ಸಲ್ಲ?
ಅನ್ ಅನ್ಸಲ್ಲ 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 ಅನ್ಸಲ್ಲ. ಇವಕ್ಕಿಂತ ಮುಂದೆ ಕಟ್ಟರೆ ಗಿಡ ಅಲ್ಲಿ ನೋಡಿದ್ರಲ್ಲ ಇನ್ನ
ಹೆಚ್ಚು ಕಮ್ಮಿ ಇದು ಇನ್ನು ಇನ್ನು ಎರಡು ವರ್ಷಕ್ಕೆ ಫಸಲು ಸ್ಟಾರ್ಟ್ ಆಗ್ಬಿಡ್ತೈತಿ.
ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗಿ ಹ್ಞೂ ಆಗುತ್ತೆ.
ಎರಡು ವರ್ಷಕ್ಕೆ ಫಸಲು ಸ್ಟಾರ್ಟ್ ಆಗ್ಬಿಡುತ್ತಲ್ಲ ಅನ್ಸ. Thanks sir, thanks sir.